ಫುಡ್ ಹ್ಯಾಬಿಟ್ಸ್ ಹೇಗಿರಬೇಕು ಸರ್? ಯಾವ ಆಹಾರ ತಿಂದರೆ ಲಿವರ್ ಮೇಲೆ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ?
ಸರ್, ಹಂಗಲ್ಲ, ಆ್ಯಕ್ಚುಲಿ ಐಡಿಯಲಿ ಫುಡ್ ಹೆಂಗೆ ತಿನ್ಬೇಕು ನಾವಂದರೆ, sixty percent of your plate should be green pulses, ತರಕಾರಿ ಗ್ರೀನ್ ಇರಬೇಕು.
ಹ್ಞೂ.
Then another twenty percent should be a protein, tofu, paneer ಆಗ್ಬೋದು ಅಥವಾ a big piece of meat ಆಗ್ಬೋದು. Another twenty percent should be a rice and ರೈಸೋ ಮುದ್ದೆನೋ ಇದು, ಅದನ್ನ ಪಲ್ಯ ಥರ ತಿನ್ನಬೇಕು, ಪಲ್ಯನ ಮುದ್ದೆ ಅನ್ನ ಥರ ತಿನ್ನಬೇಕು.
ಅವನ್ನ ಚೇಂಜ್ ಆಗಿದೆ.
ಹ್ಞೂ, ಹಾಗೆ ಹಾಗೆ. ಸೊ ಅದು ತಿನ್ನೋದ್ರಿಂದ ವ್ಯಾಯಾಮ ಸರ್.
ನಾವು
ಈಗ ಫ್ಯಾಟಿ ಲಿವರ್ಗೆ ಏನು treatment? Weight loss, weight loss, weight loss.
Symptoms ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತ, ಲಿವರ್ ಹಾಳಾಗಿ ಎಷ್ಟು ಪ್ರಮಾಣದಲ್ಲಿ ಹಾಳಾಗಿದೆ, ಏಯ್ಟಿ ಪರ್ಸೆಂಟ್ ವರೆಗೂ.
ಅಲ್ಲ, ಫ್ಯಾಟಿ ಲಿವರೇ ಸಿಮ್ಟಮ್ ಕೊಡೋಕ್ಕೆ ಶುರುವಾಗುತ್ತೆ. ಮೊದಲಷ್ಟು ಸ್ಟ್ಯಾಮಿನಾ ಇರಲ್ಲ, ಜಾಸ್ತಿ ಬ್ಲೋಟ್ ಆಗ್ತಾ ಇರುತ್ತೆ, ಜಾಸ್ತಿ ತೇಗ್ತಾ ಇರ್ತೀವಿ, ಅರಗ್ತಾ ಇರಲ್ಲ ಊಟ ಸರಿಯಾಗಿ. ಇಲ್ಲ, ಏನು ಹೇಳಬೇಕಂದ್ರೆ ನಿಮಗೆ ನಾರ್ಮಲಾಗಿ ಯಾವಾಗ ಫಿಟ್ನೆಸ್ ಕಡಿಮೆ ಅನ್ಸೋಕ್ಕೆ ಶುರುವಾಗುತ್ತೆ, ಯಾವಾಗ ಅನ್ಈಸಿನೆಸ್ ಇರ್ಬೋದು, ಯಾವಾಗ ಅನ್ ಅನ್ವಾಂಟೆಡ್ ವೆಯ್ಟ್ ಗೇನ್ ಆಗ್ಬೋದು, ಇಂಥದ್ದಿರುವಾಗ, ಅಥವಾ ನಲ್ವತ್ತು ವರ್ಷ ಆದಮೇಲೆ ಪ್ರತಿಯೊಬ್ಬರೂ ಒಂದು ಮಾಸ್ಟರ್ ಚೆಕಪ್ ಅಂತ ಮಾಡಿಸ್ಕೊಬೇಕು.